ಎಲ್ಲರಿಗೂ ತಿಳಿದಿರುವ ಹಾಗೆ ಏಪ್ರಿಲ್ 8ರಂದು ಕೋರ್ಟ್ಗೆ ಹಾಜರಾಗಬೇಕೆಂದು ದರ್ಶನ್ ಹಾಗೂ ಪವಿತ್ರ ಗೌಡ ಮತ್ತು ಆರೋಪಿಗಳಿಗೆ ಹಾಜರಿ ನೀಡಿತ್ತು. ಆದರೆ ದರ್ಶನ್ ರವರು ಇಂದು ಕೋರ್ಟಿಗೆ ಹಾಜರಾಗಿರಲಿಲ್ಲ. ಏಕೆ ಎಂದರೆ ಬೆನ್ನು ನೋವು ಉಲ್ಬಣ ಜಾಸ್ತಿಯಾಗಿರುವುದರಿಂದ ದರ್ಶನ್ ರವರು ಕೋರ್ಟಿಗೆ ಹಾಜರಾಗಲಿಲ್ಲ. ಆದರೆ ಪವಿತ್ರ ಗೌಡ ಹಾಗೂ ಉಳಿದ 13 ಜನ ಆರೋಪಿಗಳು ಕೂಡ ಕೋರ್ಟಿಗೆ ಹಾಜರಾಗಿದ್ದಾರೆ. ಹಾಗಾಗಿ ಎಲ್ಲರಿಗೂ ತಿಳಿದಿರುವ ಹಾಗೆ ಪವಿತ್ರ ಗೌಡರವರು ಎಲ್ಲೂ ಮಾಧ್ಯಮದ ಮುಂದೆ ಜೈಲಿನಿಂದ ಬಿಡುಗಡೆ ಆದ ನಂತರ ಮಾಧ್ಯಮದ ಮುಂದೆ ಎಲ್ಲೂ ಮಾತನಾಡಿರಲಿಲ್ಲ. ಆದರೆ ಇಂದು ಪವಿತ್ರ ಗೌಡರವರು ಕೋರ್ಟಿಗೆ ಹಾಜರಾಗುವ ಮುನ್ನ ಮಾಧ್ಯಮದವರ ಮುಂದೆ ಮೈಕನ್ನು ಹಿಡಿದು ಆ ಜನ ನೂಕು ನುಗ್ಗಲಲ್ಲೂ ಕೂಡ ಮಾತನಾಡಿದ್ದಾರೆ. ಪವಿತ್ರ ಗೌಡರವರು 13 ಜನ ಮಂಜೂರು ಪೊಲೀಸರಿಂದ ಮಂಜೂರು ಮಾಡಲಾಗಿದ್ದ ಪೊಲೀಸರವರು ದರ್ಶನ್ ಹಾಗೂ 17 ಜನ ಆರೋಪಿಗಳಿಗೆ ಬಿಡುಗಡೆ ಬೇಕೇ ಬೇಕೇ ಬೇಕು ಎಂದು ಅರ್ಜಿ ಹಾಕಿದ್ದರು. ಅರ್ಜಿ ಕೋರ್ಟ್ ಇಂದು ಮಂಜೂರು ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಕೋರ್ಟಿಗೆ ಬಂದ ಪವಿತ್ರ ಗೌಡರವರು ಎಲ್ಲರ ಬಳಿ ಚೆನ್ನಾಗಿ ಮಾಧ್ಯಮಗಳ ಮುಂದೆ ಮೈಕನ್ನು ಹಿಡಿದು ಮಾತನಾಡಿದ್ದಾರೆ. ಹಾಗಾಗಿ ಪವಿತ್ರ ಗೌಡರವರು ಯುಗಾದಿ ಹಬ್ಬದಂದು ಶತ್ರುನಾಶ ಪೂಜೆಯನ್ನು ಮಾಡಿಸಿ ಮನೆಯಲ್ಲಿ ಶತ್ರುನಾಶ ಪೂಜೆಯನ್ನು ಮಾಡಿಸಿದ್ದಾರೆ. ಪವಿತ್ರ ಗೌಡ ಹಾಗೂ ದರ್ಶನ್ ರವರು ಎಂದಿಗೂ ಮಾತನಾಡುತ್ತಿರಲಿಲ್ಲ, ಎಲ್ಲರಿಗೂ ತಿಳಿದು ಬಂದಿದೆ. ಇಂದು ದರ್ಶನ್ ರವರಿಗೆ ಬೆನ್ನು ನೋವು ಜಾಸ್ತಿ ಉಲ್ಬಣ ಜಾಸ್ತಿ ಆಗಿರುವುದರಿಂದ ಕೋರ್ಟಿಗೆ ಹಾಜರಾಗಲಿಲ್ಲ. ಆದರೆ ಪವಿತ್ರ ಗೌಡರವರು ಮೈಕನ್ನು ಹಿಡಿದು ಮಾಧ್ಯಮದವರ ಮುಂದೆ ಮಾತನಾಡಿದ್ದಾರೆ. ಎಲ್ಲರೂ ಪವಿತ್ರ ಗೌಡರವರಿಗೆ ಏನಾದರೂ ಕಮೆಂಟ್ ಮಾಡಿ ತಿಳಿಸಿ. ಪವಿತ್ರ ಗೌಡರವರ ಬಗ್ಗೆ ಏನನಿಸುತ್ತದೆ ತಿಳಿಸಿ.